ನಮಸ್ಕಾರ. ಭಾರತ ಮತ್ತು ಬಾಂಗ್ಲಾದೇಶದ ನಡುವಿನ ಸಂಬಂಧದಲ್ಲಿ ದಿಢೀರಂತ ಒಂದು ದೊಡ್ಡ ಬಿಕ್ಕಟ್ಟು ಶುರುವಾಗಿದೆ. ಇದಕ್ಕೆ ಕಾರಣ ಎರಡು ದೇಶಗಳ ಸ್ನೇಹದ ಸಂಕೇತ ಅಂತಾನೆ ಹೇಳಲಾಗ್ತಿದ್ದ ಒಂದು ಬಹುಮುಖ್ಯ ಪೈಪ್ಲೈನ್ ಯೋಜನೆ ಈಗ ಅರ್ಧಕ್ಕೆ ನಿಂತೋಗಿದೆ. ಏನಿದು ಘಟನೆ, ಯಾಕೆ ಹೀಗಾಯ್ತು? ಬನ್ನಿ, ಇದನ್ನೆಲ್ಲ ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ಬನ್ನಿ, ನೇರವಾಗಿ ವಿಷಯಕ್ಕೆ ಬರೋಣ. ಒಂದು ಅನಿರೀಕ್ಷಿತ ಬೆಳವಣಿಗೆಯಲ್ಲಿ ಭಾರತ ಸರ್ಕಾರ ಬಾಂಗ್ಲಾದೇಶದ ಜೊತೆಗಿನ ಒಂದು ಪ್ರಮುಖ ಡೀಸೆಲ್ ಪೈಪ್ಲೈನ್ ಯೋಜನೆಯ ಕೆಲಸವನ್ನ ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿದೆ. ಈ ಒಂದು ನಿರ್ಧಾರ ಇದೆಯಲ್ಲ, ಇದು ಇಡೀ ಪ್ರಾಂತ್ಯದಲ್ಲೇ ಒಂದು ರೀತಿಯ ಸಂಚಲನ ಸೃಷ್ಟಿ ಮಾಡಿದೆ. ಇದು ಸಹಜವಾಗಿ ಒಂದು ಮುಖ್ಯವಾದ ಪ್ರಶ್ನೆಯನ್ನ ಹುಟ್ಟುಹಾಕತ್ತೆ. ಸ್ನೇಹದ ಸಂಕೇತವಾಗಿ ಶುರುವಾದ ಪ್ರಾಜೆಕ್ಟನ್ನು ಹೀಗೆ ದಿಢೀರಂತ ನಿಲ್ಲಿಸುವಂತಹ ಕಠಿಣ ನಿರ್ಧಾರವನ್ನ ಭಾರತ ಯಾಕೆ ತಗೊಳ್ತು? ಇದರ ಹಿಂದಿನ ಕಾರಣವಾದ್ರೂ ಏನೋ? ಭಾರತದ ಈ ನಿರ್ಧಾರದ ಹಿಂದಿನ ಕಾರಣ ಏನು ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಸ್ವಲ್ಪ ಟೈಮಲ್ಲಿ ಹಿಂದೆ ಹೋಗಿ ಒಂದೊಂದೇ ಘಟನೆಗಳನ್ನು ನೋಡಿಕೊಂಡು ಬರೋಣ. ಆಗ ಇಡೀ ಚಿತ್ರಣ ಸ್ಪಷ್ಟವಾಗುತ್ತೆ. ಸೊ ಇದು ಶುರುವಾಗಿದ್ದು ಹೇಗೆ ಅಂದ್ರೆ, ಬಾಂಗ್ಲಾದೇಶದ ಒಳಗೆ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳು ಹೆಚ್ಚಾದ್ವು ಅನ್ನೋ ಆರೋಪ ಕೇಳಿಬಂತು. ಆಗ ಅಲ್ಲಿನ ಸರ್ಕಾರ ಜನರ ಗಮನವನ್ನ ಬೇರೆಡೆ ಸೆಳೆಯೋಕೆ ಅದರ ಆರೋಪವನ್ನ ಭಾರತದ ಮೇಲೆ ಹಾಕಿತು ಅಂತ ಹೇಳಲಾಗ್ತಿದೆ. ಅಷ್ಟೇ ಅಲ್ಲ, ಆಗಸ್ಟ್ ಮೂವತ್ತರಂದು ಭಾರತದ ಜೊತೆಗಿನ ವ್ಯಾಪಾರಕ್ಕೆ ತುಂಬಾ ಮುಖ್ಯವಾಗಿದ್ದ ಮೂರು ಗಡಿ ಬಂದ್ರುಗಳನ್ನ ಬಾಂಗ್ಲಾದೇಶ ಏಕಾಏಕಿ ಬಂದ್ ಮಾಡಿತು. ಇದಕ್ಕೆ ಪ್ರತ್ಯುತ್ತರವಾಗಿ ಭಾರತ ಈ ಪೈಪ್ಲೈನ್ ಯೋಜನೆಯನ್ನೇ ನಿಲ್ಲಿಸುವ ನಿರ್ಧಾರಕ್ಕೆ ಬಂತು. ಸರಿ, ಈ ಪೈಪ್ಲೈನ್ ನಿಂತು ಹೋಯ್ತು. ಆದ್ರೆ ಇದ್ರಿಂದ ಆಗೋ ನಷ್ಟವಾದ್ರೂ ಏನು? ಈ ಸ್ನೇಹದ ಪೈಪ್ಲೈನ್ ಅನ್ನೋದು ಬರೀ ಡೀಸೆಲ್ ಸಾಗ್ಸೋ ಒಂದು ಪೈಪ್ ಆಗಿತ್ತಾ ಅಥವಾ ಅದಕ್ಕಿಂತ ಹೆಚ್ಚೇನಾದ್ರೂ ಇತ್ತಾ? ನೋಡೋಣ ಬನ್ನಿ. ಇದು ಸುಮ್ಮನೆ ಯಾವುದೋ ಒಂದು ಪ್ರಾಜೆಕ್ಟ್ ಆಗಿರ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಆಗಿನ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ನಡುವೆ ಸಹಿ ಹಾಕಿದ ಒಂದು ಮಹತ್ವದ ದ್ವಿಪಕ್ಷೀಯ ಒಪ್ಪಂದವಿದು. ಬಾಂಗ್ಲಾದೇಶದ ಇಂಧನ ಭದ್ರತೆಯನ್ನ ಮುಂದಿನ ಹಲವು ವರ್ಷಗಳವರೆಗೂ ಕಾಪಾಡೋದೇ ಈ ಯೋಜನೆಯ ಮುಖ್ಯ ಉದ್ದೇಶವಾಗಿತ್ತು. ಈ ಪೈಪ್ಲೈನ್ನಿಂದ ಬಾಂಗ್ಲಾದೇಶಕ್ಕೆ ಎಷ್ಟು ದೊಡ್ಡ ಲಾಭ ಆಗ್ತಿತ್ತು ಅಂದ್ರೆ, ಬೇರೆ ಕಡೆಯಿಂದ ಡೀಸೆಲ್ ತರಿಸ್ಕೊಳ್ಳೋದಕ್ಕಿಂತ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪ್ರತಿಶತದಷ್ಟು ಕಡಿಮೆ ಬೆಲೆಗೆ ಡೀಸೆಲ್ ಸಿಗ್ತಾ ಇತ್ತು. ಇದೇನು ಸಣ್ಣ ಉಳಿತಾಯ ಅಲ್ಲ, ಅವರ ದೇಶದ ಆರ್ಥಿಕತೆಗೆ ಇದು ಒಂದು ದೊಡ್ಡ ವರದಾನವಾಗಿತ್ತು. ಅಂದ್ರೆ ಇದು ಬರೀ ಹಣ ಉಳಿಸೋ ವಿಚಾರ ಆಗಿರ್ಲಿಲ್ಲ, ಎರಡು ಮುಖ್ಯ ಲಾಭಗಳಿದ್ವು. ಒಂದು, ಸಾರಿಗೆ ವೆಚ್ಚ ಕಡಿಮೆ ಆಗೋದ್ರಿಂದ ಕೈಗಾರಿಕೆಗಳಿಗೆ ಮತ್ತು ಜನರಿಗೆ ಅಗ್ಗದ ದರದಲ್ಲಿ ಡೀಸೆಲ್ ಸಿಗೋದು. ಇನ್ನೊಂದು, ಡೀಸೆಲ್ ಸಾಗಿಸುವಾಗ ನಡೀತಿದ್ದ ಕಳ್ಳ ಸಾಗಣೆಗೆ ಸಂಪೂರ್ಣವಾಗಿ ಕಡಿವಾಣ ಹಾಕೋದು. ಹೀಗೆ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯೋ ಪ್ಲಾನ್ ಇದಾಗಿತ್ತು. ಸರಿ, ಈಗ ಪೈಪ್ಲೈನ್ ನಿಂತಿದೆ. ಇದ್ರಿಂದ ಬಾಂಗ್ಲಾದೇಶ ಈಗ ಎಂಥ ಸಂಕಷ್ಟಕ್ಕೆ ಸಿಲುಕಿದೆ, ಅವರ ಮುಂದಿರೋ ದಾರಿಗಳಾದ್ರೂ ಯಾವುದು ನೋಡೋಣ.
ಬಾಂಗ್ಲಾದೇಶದ ಬಹುತೇಕ ಇಂಡಸ್ಟ್ರಿಗಳು, ಫ್ಯಾಕ್ಟರಿಗಳು ನಡೀತಾ ಇರೋದೇ ಡೀಸೆಲ್ನಿಂದ. ಹಾಗಾಗಿ ಈ ಪೈಪ್ಲೈನ್ ನಿಂತಿದ್ದು ಅವರಿಗೆ ದೊಡ್ಡ ಆರ್ಥಿಕ ಹೊಡೆತ ಕೊಟ್ಟಿದೆ. ಯಾಕಂದ್ರೆ ಕಚ್ಚಾ ತೈಲವನ್ನ ಸಂಸ್ಕರಿಸೋಕೆ ಬೇಕಾದ ದೊಡ್ಡ ರಿಫೈನರಿಗಳು ಅವರ ದೇಶದಲ್ಲಿ ಇಲ್ಲ. ಹೀಗಾಗಿ ಅವರು ಬೇರೆ ದೇಶಗಳಿಂದಲೇ ಸಂಸ್ಕರಿಸಿದ ಡೀಸೆಲ್ ತರಿಸ್ಕೊಳ್ಬೇಕು. ಮೂಲಗಳ ಪ್ರಕಾರ ಬಾಂಗ್ಲಾದೇಶದ ಮುಂದೆ ಈಗ ಇರೋದು ಎರಡೇ ದಾರಿಗಳು. ಒಂದು, ಭಾರತದ ಜೊತೆ ಮಾತುಕತೆ ನಡೆಸಿ ಸಂಬಂಧ ಸರಿಪಡಿಸ್ಕೊಂಡು ಮತ್ತೆ ಕಡಿಮೆ ಬೆಲೆಯಲ್ಲಿ ಡೀಸೆಲ್ ಪಡ್ಕೊಳ್ಳೋದು. ಇಲ್ಲಾಂದ್ರೆ ಚೀನಾ ಅಥವಾ ಪಾಕಿಸ್ತಾನದಂತಹ ದೇಶಗಳ ಮೊರೆ ಹೋಗೋದು. ಆದ್ರೆ ಅಲ್ಲಿ ಡೀಸೆಲ್ ಬೆಲೆ ತುಂಬಾನೇ ಜಾಸ್ತಿ ಇರುತ್ತೆ. ಈ ಅಂಕಿಅಂಶಗಳನ್ನ ನೋಡಿದ್ರೇನೆ ನಮಗ ಆರ್ಥಿಕ ಒತ್ತಡ ಎಷ್ಟಿದೆ ಅಂತ ಗೊತ್ತಾಗತ್ತೆ. ಬೇರೆ ದೇಶಗಳಿಂದ, ಅಂದ್ರೆ ಚೀನಾ ಅಥವಾ ಪಾಕಿಸ್ತಾನದಿಂದ ಡೀಸೆಲ್ ತರಿಸ್ಕೊಂಡ್ರೆ ಪ್ರತಿ ಲೀಟರ್ಗೆ ಹತ್ತರಿಂದ ಹದಿನೈದು ಟಾಕಾ ಜಾಸ್ತಿ ಕೊಡ್ಬೇಕಾಗತ್ತೆ. ಇದು ಇಡೀ ದೇಶದಲ್ಲಿ ಬೆಲೆ ಏರಿಕೆಗೆ, ಅಂದ್ರೆ ಹಣದುಬ್ಬರಕ್ಕೆ ಕಾರಣವಾಗಬಹುದು. ಸರಿ, ಇಷ್ಟೆಲ್ಲ ಆದ್ಮೇಲೆ ಮುಂದೇನು? ಈ ಎರಡು ನೆರೆಯ ದೇಶಗಳ ಸಂಬಂಧ ಯಾವ ದಿಕ್ಕಿನಲ್ಲಿ ಸಾಗುತ್ತೆ? ಮೂಲಗಳ ಪ್ರಕಾರ ಭಾರತದ ನಿಲುವು ತುಂಬಾನೇ ಸ್ಪಷ್ಟವಾಗಿದೆ. ಅವ್ರು ಹೇಳ್ತಾ ಇರೋದು ಇಷ್ಟೇ: ಬಾಂಗ್ಲಾದೇಶ ನಮ್ಮ ಜೊತೆ ದ್ವೇಷ ಸಾಧಿಸಿದ್ರೆ ನಮ್ಮ ಕಡೆಯಿಂದ ಬರೋ ಉತ್ತರನೂ ಅಷ್ಟೇ ಗಟ್ಟಿಯಾಗಿರತ್ತೆ. ಅಂದ್ರೆ ಬಾಂಗ್ಲಾದೇಶ ತನ್ನ ಭಾರತ ವಿರೋಧಿ ಧೋರಣೆಯನ್ನ ಬದಲಾಯಿಸಿದ್ರೆ ಮಾತ್ರ ಮುಂದಿನ ಸಹಕಾರ ಸಾಧ್ಯ ಅನ್ನೋದು ಭಾರತದ ನಿಲುವು. ಕೊನೆಗೆ ಈ ಪೈಪ್ಲೈನ್ ನಿಂತಿದ್ರಿಂದ ಇಡೀ ಸಂಬಂಧವೇ ಒಂದು ಅತಂತ್ರ ಸ್ಥಿತಿಯಲ್ಲಿದೆ. ಹಾಗಾದ್ರೆ ಪರಿಸ್ಥಿತಿ ಸುಧಾರಿಸಿದ್ರೆ ಈ ಪ್ರಾಜೆಕ್ಟ್ ಮತ್ತೆ ಶುರು ಆಗುತ್ತಾ, ಅಥವಾ ಸ್ನೇಹದ ಸಂಕೇತವಾಗಿದ್ದ ಈ ಪೈಪ್ಲೈನ್ ಕಥೆ ಇಷ್ಟಕ್ಕೆ ಮುಗೀತಾ? ಈ ಪ್ರಶ್ನೆಗೆ ಕಾಲವೇ ಉತ್ತರ ಹೇಳ್ಬೇಕು.